Hi guys, welcome back to my YouTube channel. ನನ್ನ ಇವತ್ತಿನ ಈ ವ್ಲಾಗ್, ನಾವಿರೋದು ಶ್ರವಣಬೆಳಗೊಳ ಬೆಟ್ಟದಲ್ಲಿದ್ದೀವಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದೀವಿ, ಹತ್ತುತ್ತಾ ಇದ್ದಾರೆ. ವಿಂಧ್ಯಗಿರಿ ಮಹಾದ್ವಾರ ಅಲ್ಲ ತಾವರೇನ?
ಎರಡು.
ಹೌದಾ? ಹಾಂ, ಅವಾಗ ಬಂದಿದ್ದು.
ಅಲ್ಲ, ನಾನು ಹೇಳಿದ್ದು ಈಗ ಚನ್ನಪಟ್ಟಣದ ಮೇಲೆ ಬಂದ್ಮೇಲೆ.
ಇಲ್ಲ, ಬಂದೇ ಇಲ್ಲ. ನನ್ನ ಮನೆಗೆ ಬಂದು ಲಾಂಗಲ್ಲಿರೋದಂದ್ರೆ ಇವಾಗೇನೆ.
ಏನೇ ಟೆಂಟೆಲ್ಲ ಬೆಟ್ಟ ಟೆಂಟೆಲ್ಲ ಬೆಟ್ಟ
ಟೆಂಟಲ್ ಬೆಡ್ಡು ಕಡೆ ತಿರುಗಿದ್ರೆ ಊಟ ಊಟ ಊಟ.
ಸಿಕ್ಕಾಪಟ್ಟೆ ಜನ ಅಂತೆ.
ಏನ್ರು ಜಾಸ್ತಿ
ಮಾಮೂಲಿ ಇಷ್ಟೇ ಅಲ್ಲ, ಬೆಟ್ಟದ ಮೇಲೆ ದೇವ್ರು ಐತಲ್ಲ.
ಹಾಂ,
ಇದು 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 ವಿಂಧ್ಯಗಿರಿ, ಅದು ಚಂದ್ರಗಿರಿ.
ಅದನ್ನ ಹತ್ಬೇಕು.
ಹಾ,
ಹ್ಞೂ ಹೇಳಿ.
ಅಲ್ಲ, ಇದು ಚಂದ್ರಗಿರಿ ತಾನೆ?
ಇಲ್ಲ, ಇದು ವಿಂಧ್ಯಗಿರಿ.
ಇದು ವಿಂಧ್ಯಗಿರಿ.
ಏನು ವಿಂಧ್ಯಗಿರಿ ಚಂದ್ರಗಿರಿಗೂ ಡಿಫ್ರೆನ್ಸು?
ಅದು ಏನ್ ಕಥೆ ಐತೆ, ಕಥೆ ಐತೆ ನಮ್ ಗಿರೀಶ್ ಸರ್ ಹೇಳಿದ್ರು.
ಅದೇನೋ ಓದಿದ್ರೆ ಮರ್ತೋಯ್ತೆ.
ಹೌದಾ?
ಅದೇನವ ಏನೋ ಅದೇನೋ ಹೇಳಿದ್ರು ಕತೆ.
ಇದು ಹೊಸಪೇಟೆ ಇದ್ರ ಕಡೆಗೆ ಹೋದ್ರೆ ಬರೀ ಇದೆ, ಬರೀ ಇದೆ.
ಅದು ಕಲ್ಯಾಣಿನಾ?
ಹ್ಞೂ, ಅದೇ ಕಲ್ಯಾಣಿ.
ಅಲ್ಲಿ ಯಾರೋ ಗೈಡ್ ಮಾಡಿರ್ತಾರೆ ನೋಡಿ.
ನಮ್ ಗಿರೀಶ್ ಸರ್ ಕನ್ನಡ ಅವ್ರು ಹೇಳಿರು ಅಲ್ಲಿ ತಮ್ಮ. ಆಮೇಲೆ ಇಲ್ಲೊಂದು ಐತೆ ಹಾಲು ಮತ್ಗಟ್ಟ ಅಂತ.
ಹಾಂ
ಇಲ್ಲಿ ಅಭಿಷೇಕ ಮಾಡಿರೋ ಹಾಲು ಅಲ್ಲಿಗೆ ಹೋಗ್ ಅಲ್ಲಿ ಹೋಗಿ ತಲುಪುತ್ತಂತೆ.
ಹಾಂ
ಹಾಲು ಮತ್ಗಟ್ಟ ಅಂತ, ಹಾಲು ಮತ್ಗಟ್ಟ ಅಂತ ನಮ್ಮ ಕಾಲೇಜಿನ ಮುಂದೆ ಅಲ್ಲಂತೆ.
ಹಾಂ ಹಾಂ
ಆಮೇಲೆ ಎಷ್ಟು ಅದೇನೋ ಕಥೆ ಐತೆ ಹೇಳ್ತೀನಿ ನಮ್ ಗಿರೀಶ್ ಸರ್. ಫುಲ್ಲು ಎಷ್ಟು ನೀರು ನೀರು ಇದಾದ್ರು ಬಿಟ್ಟಿದ್ದು ಮುಂದೆ ಕರಿತಾರೆ ಇಲ್ಲ ಒಂದ್ ನೀರು
ಹಾಂ
ಮುಂದೆ ಕರಿತಾರೆ ಇಲ್ವಂತೆ.
ಮತ್ತೆ ಹಾಂ ಹಾಂ
ಅದು ಯಾವ್ದೋ ಒಂದು ವರ್ಷ ಮಹಾಮಸ್ತ ವರ್ಷದಲ್ಲಿ ಹಣೆ ಮೇಲೆ ಬಿಟ್ಟಿದ್ ನೀರು, ಇದು ಆಮೇಲೆ ಉಯ್ತಾರಲ್ಲ ನೀರು, ಹಾಲು ಉಯ್ದಿದ್ದ ಹಾಲು ಕೆಳಗೆ ಕರಿತಾನೆ ಇರ್ಲಿವಂತೆ, ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿರ್ಲಿಲ್ಲ.
ಹಾಂ ಹಾಂ ಅಲ್ಲ ಹಾಂ ಆಮೇಲೆ
ಆಮೇಲೆ ಯಾರೋ ಒಬ್ರು ಅಲ್ಲಿ ಮುಂದೆ ಒಂದು ದೇವಸ್ಥಾನ ಐತೆ ಲೇಡಿದು, ಆ ಅಜ್ಜಿ ದೇವರು ಆ ರೂಪದಲ್ಲಿ ಬಂದು ಅಜ್ಜಿ ಅಜ್ಜಿ ಈ ತರ ರೂಪದಲ್ಲಿ ಬಂದು ಅಜ್ಜಿ ಹಾಲು ಇದ್ಮೇಲೆ ಅಂತೆ ಅಲ್ಲಿ ಉಯ್ದಿದ್ದು ಹಾಲು ಮತ್ಕಟ್ಟ ಅಂತ ಅಲ್ಲಿಗಾನ ಹರ್ದಿತ್ತಂತೆ.
ಹಾಂ ಹಾಂ
ಎಷ್ಟು ಒಂದೇ ಒಂದು ಚೊಂಬು, ಒಂದು ಚೊಂಬು ಹಾಲು ಉಯ್ದಿದ್ದು ಇಲ್ಲೆಲ್ಲ ಫುಲ್ ಹರ್ಕೊಂಡು ಅಲ್ಲಿಗಾನ ಹೋಗುತ್ತಂತೆ.
ಹಾಲು ಮೊಸರು ಹಾಂ ಹಾಂ ಏನಪ್ಪ ಗೊತ್ತಿಲ್ಲ.
ಬೇರೆ ಟೈಮಾಗ ಏನು ಮಾಡಲ್ಲ ಇಲ್ಲಿ ಪೂಜೆ?
ಹನ್ನೆರಡು ವರ್ಷಕ್ಕೆ ಒಂದೇ ಸತಿ ಅನ್ಸುತ್ತೆ.
ದೇವಸ್ಥಾನ ಐತೆ
ಜೋರು ಜಾತ್ರೆ ಮಾಡಿ ಜಾತ್ರೆ ಮಾಡ್ತಾರಲ್ಲ ಒಂದೇ ಮಹಾಮಸ್ತ
ಕುಂಭಾಭಿಷೇಕ.
ಮಹಾಮಸ್ತ
ಮಹಾಮಸ್ತಾಭಿಷೇಕ.
ಸಿಕ್ಕಾಪಟ್ಟೆ ಸಖತ್ತಾಗಿ ಸ್ಟೋರಿ ಇದು, ಸಿಕ್ಕಾಪಟ್ಟೆ ಸ್ಟೋರಿ ಚೆನ್ನಾಗೈತೆ.
ಹ್ಞೂ ಹ್ಞೂ
ನನಗೆಲ್ಲ ನನಗೆಲ್ಲದೂ ನನಗೆ ಬರ್ಬೇಕು ಆಸ್ತಿ ಅಂತ, ಇಡೀ ಸಾಮ್ರಾಜ್ಯನೇ ಬೇಕು ಅಂತ. ಆಮೇಲೆ ಏನ್ ಮಾಡ್ತಾನೆ ಗೊತ್ತಾ, ನಾನು ನಿಂತಿರೋದು ನಿಂದೆ ನಿಂದೆ ಜಾಗ ಅಲ್ವೇನೋ, ಮತ್ತೆ ನಾನು ಹೀಗೆ ಮಾಡ್ಬೇಕು ಅಂತ ಹೇಳಿ ಕೇಳಿದಾಗ ಇದು ಮಾಡಿ ಇದಾಗಿರುತ್ತೆ ಅದೇನೋ.
ಹಾಂ
ಆಮೇಲೆ ಅವನು ಪ್ರತಿಷ್ಠಾಪನೆ ಮಾಡ್ತಾನೆ ಇಲ್ಲಿ ಬಾಹುಬಲಿನ.
ಯಾವಾಗ ಓದಿದಮ್ಮ ಇವೆಲ್ಲ?
ನಮ್ ಗಿರೀಶ್ ಸರ್ ಕನ್ನಡ, ಹ್ಮ್ ಅವ್ರು ಇನ್ನೂ ಡೀಟೇಲ್ಸ್ ಸಖತ್ತಾಗಿ ಹೇಳ್ತಾರೆ.
ಕನ್ನಡ ಥರ
ಕಾಲು ನೋವು.
ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡತ್ತ.
ಬಿಸಾಕೆ.
ಗೈಸ್, ನಾವಿವತ್ತು shravanabelagola ಬೆಟ್ಟದಲ್ಲಿದ್ದೀವಿ ನೋಡಿ. ಸ್ವಲ್ಪ ದೂರ ಹತ್ತದ ಮೇಲೆ ಈ ವ್ಯೂ ಕಾಣಿಸ್ತಾ ಇದೆ. ಇಲ್ಲಿ ಕವಿತಮ್ಮ ಅವರಿದ್ದಾರೆ, ಅಲ್ಲಿ ಸ್ವಾಮಿ ಅಣ್ಣ, ಕಿರಣ್, ಸೌಂದರ್ಯಕ್ಕ ಎಲ್ಲ ಇದ್ದಾರೆ. ಮಳೆ ಉದಿರೋದಕ್ಕೆ ಗ್ರೀನ್ ಗ್ರೀನ್. ಕಿರಣ್, ಯಾಕೆ ಕೂತಿದ್ಯಾ? ಸುಸ್ತಾಯ್ತಾ?
ನೀನು ಸಾಧನೆ ಮಾಡಂಗೆ ಹೊಡೋಯ್ತಿ ಅಂತಲ್ಲ.
ಮತ್ತೆ ಮಾತಾಡ್ಕೊಂಡು ನಿಧಾನಕ್ಕತ್ತು, ಸ್ಪೀಡಾಗಿ ಹೋಗ್ತೀಯಲ್ಲ ಒಳ್ಳೆ.
ಹತ್ತು ನಿಂತ ಹತ್ತಕ್ಕಾಗಲ್ಲ ಡಮ್ಮಿ, ಅದಕ್ಕೆ ನೀನು ಹತ್ತಕ್ಕಾಗಲ್ಲ.
ಎಂಥದ್ದು ಇಲ್ಲ, ಹತ್ತುತ್ತಿದ್ದೀನಿ. ಹೊಟ್ಟೆ ತುಂಬ ತಿಂಡಿ ತಿನ್ನಿಸ್ಬಿಟ್ಟು ಹತ್ತಂದ್ರೆ.
ಏ ತಿಂದು ಬಂದಿಕ್ಕೆ ಸರಿ ಆಯ್ತು, ತಿಂದಿಲ್ಲ ಅಂದ್ರೆ ಹಾಕ್ತಿರ್ಲಿಲ್ಲ.
ಹೌದಾ? ಎಷ್ಟು ಕತೆ ತಿಳ್ಕೊಂಡಿದೀಯ? ಅದು ಅವ್ರು ಹೇಳಲಿಕ್ಕೆ ಗೊತ್ತಾಗೈತಿಲ್ಲ ಅಂದರೆ ಅದು ಗೊತ್ತಾಗ್ತಿರ್ಲಿಲ್ಲ.
ಸ್ಟೋರಿ ಚೆನ್ನಾಗೈತೆ, ಕತೆಗಳು ಭಾರಿ ಐತೆ, ಮತ್ತೆ ನೀವು ಓದ್ಬೋದು ಈಗ.
ಹಾಂ ಹಾಂ, ಓದಿ ಓದಿ ಹೇಳು, ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಬೇಕು.
ಅಯ್ಯೋ ಗೊತ್ತಿರಪ್ಪ ಎಲ್ಲರಿಗೂ.
ಗೊತ್ತಿರುತ್ತಾ? ನನಗೆ ಗೊತ್ತಿಲ್ಲ. ಆ ಥರ ಎಷ್ಟೊಂದು ಜನ ಇರ್ತಾರೆ ನಮ್ಮ ಥರನೂ.
ಏ ಗೂಗಲ್ ಸರ್ಚ್
ಹಾಂ,
ಹಾಕಿದ್ರಲ್ಲ ಅಲ್ಲಿಗೆ ಹೋಗಿರ, ಹಂಗೆ ಹೋಗಿರಿ.
ಹ್ಞೂ ಹಾಂ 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 ನಿಮ್ಮ ಕಾಲೇಜ್ ಯಾವ ಕಡೆಗೆ?
ಅದೇ ಅಲ್ವಾ ಕಾಲೇಜು?
ಇಲ್ಲ ಅಲ್ಲಿಗೆ ಹೋಗ್ಬೇಕು, ಆ ಕಡೆ ಹೋಗ್ಬೇಕು.
ಆ ಸೈಡೇನೆ ಒಂಚೂರು ಮುಂದೆ ಹೋದರೆ ಕಾಣುತ್ತೆ. ಗೈಸ್, ಇಲ್ಲಿ ಕಾಣಿಸ್ತಿರೋದೆಲ್ಲ ಚನ್ನರಾಯಪಟ್ಟಣ. ಇಷ್ಟು ದೂರ ಡಿಫ್ರೆನ್ಸಲ್ಲಿ ಇದ್ದೀವಿ ಅಷ್ಟೇ ಅಂತ ಅನಿಸುತ್ತೆ. ಬಟ್ ಹತ್ತು ಕಿಲೋಮೀಟ್ರ್ ಹನ್ನೆರಡು ಕಿಲೋಮೀಟ್ರ್ ಬಂದಿದ್ದೀವಿ. ಗೈಸ್, ಇದ್ರ ಹೆಸರು ಒದೆಗಲ್ ಬಸದಿ. ನಾವೀಗ ಎಂಟರ್ ಕೊಡ್ತಿರೋದು.
ಎಲ್ಲೂ ಹಾಕಿಲ್ಲ.
ಹೌದಾ?
ಹ್ಞೂ ಫೋಟೋಗ್ರಫಿ ಪ್ರಾಹಿಬಿಟೆಡ್ ಅಂತ ಎಲ್ಲೂ ಹಾಕಿಲ್ಲ.
ಎಲ್ಲೂ ಹಾಕಿಲ್ಲಲ್ಲ.
ಇಟ್ಟು
ಶಾಂತಿನಾಥ ಭಗವಾನರು. ಗೈಸ್, ಇದು ಆದಿನಾಥ ಭಗವಾನರು. ಇಲ್ಲಿ ನೇಮಿನಾಥ ಭಗವಾನರು. ಇಲ್ಲೆಲ್ಲ ದೇವ್ರದೆಲ್ಲ ಇದಾ? ಹಿಂದೂದೆಲ್ಲ ಅಲ್ಲಿ ಬಡಿತಿದ್ದಾರೆ ಹಂಗೇನೆ.
ಹಿಂದೂ ದೇವಸ್ಥಾನ
ಹಿಂದೂ ದೇವ್ರದೆಲ್ಲ ಇರುತ್ತಾ ಇಲ್ಲಿ? ಅಲ್ಲ, ಇದಾರೆ ಹೇಳಿದ್ದು ಆಯ್ತಾ ಅಂತ.
ನೋಡಿ, ಅಧಿಷ್ಠಾನಕ್ಕೆ ಹೊರಗೆ ನಿಂತಿರುವ ಕಲ್ಲು ಕಂಬದ ಆಧಾರದಿಂದ ಈ ದೇವಾಲಯವನ್ನು ಒದೆಗಲ್ಲು ಬಸದಿ ಎಂದು ಕರೆಯಲಾಯಿತು.
ಹಾ, ಸುಮ್ಮನೆ ಹೇಳ್ತಾರ, ನೀ ಒಬ್ಬನೇ ತಿಳ್ಕೊಂಡಿರೋದು.
ಅದಕ್ಕೆ ಅದನ್ನ ಒದೆಗಲ್ಲು ಬಸದಿ. ಹಾ, ಇಲ್ಲಿ ಬರ್ತಾರೆ.
ಸುಳ್ಳು ಸುಳ್ಳಲ್ಲ, ಅಲ್ಲಿ ಹಾಕಿರೋದನ್ನ ಓದಿದ್ದು. ಆ ಕಲ್ಲು ನಿಲ್ಸಿದಾರಲ್ಲ ಅದ್ರ ಮೇಲೆ, ಅಂದ್ರೆ ಏನು
ನಮ್ಮ ಕಡೆ ಕೂಡ
ಪಿಲ್ಲರ್ ಕೊಟ್ಟಂಗೆ ಕಣಮ್ಮ. ಗೈಸ್, ಇಲ್ಲೆಲ್ಲ ಏನೋ ಇದೆ ಬರ್ದಿರೋದೆಲ್ಲ, ಅದನ್ನ ಹಿಂಗೆ ಪ್ರೊಟೆಕ್ಟ್ ಮಾಡಿದ್ದಾರೆ ಗೈಸ್, ಬರ್ದಿದಾರಲ್ಲ.
ಅವ ಇದು ಹಿಂದಿ ಕಣ್ರ ನೋಡ್ರಿ.
ಅಮ್ಮ, ಹಿಂದಿ ಸಂಸ್ಕೃತ ಹಂಗೆ ಇರುತ್ತೆ, ಬಟ್ ಇದು ಹಿಂದಿ ಅಲ್ಲ, ಸಂಸ್ಕೃತ.
ಸಂಸ್ಕೃತ ಕಣಮ್ಮ, ಸೇಮ್ ಸಂಸ್ಕೃತ, ಎಲ್ಲ ಸಂಸ್ಕೃತನೇ ಕಣಮ್ಮ.
ಅಲ್ಲಿರೋದಿನ್ನೂ ಇದು.
ಇಲ್ಲಮ್ಮ, ಸೇಮ್ ಇದೆಲ್ಲ ಹಂಗೆ ಸಂಸ್ಕೃತನೇ.
ಹೌದಾ?
ಹಿಂದಿಗೂ ಸಂಸ್ಕೃತಕ್ಕೂ ಹತ್ರ ಹತ್ರ. ಆ ಜೈನ್ಸ್ ಮಾತಾಡೋದು ಜೈನ್ ಭಾಷೆ, ನಂಗೆ ಹೆಂಗ್ ಗೊತ್ತು?
ಅಕ್ಷರ ಮಾತಾಡೋದು.
ಬರ್ದೆ ನೋಡು ಅವೆಲ್ಲ.
ಓದಿ ಓದಿ ಅದನ್ನೇನು ಹೇಳಿ, ತ್ಯಾಗದ ಕಂಬ.
ಒದೆಗಲ್ಲು ಬಸ್ತಿಯ ಪಶ್ಚಿಮಕ್ಕಿರುವ ಎರಡಂತಸ್ತಿನ ಈ ಮಂಟಪವು ಐತಿಹಾಸಿಕ ದೃಷ್ಟಿಯಿಂದ ಮಹತ್ವದ್ದಾಗಿದೆ. ಮಂಟಪದ ಕೇಂದ್ರ ಭಾಗದಲ್ಲಿರುವ ಸೂಕ್ಷ್ಮವಾಗಿ ಕೆತ್ತಲಾದ ತ್ಯಾಗದ ಕಂಬವು ಕಲಾತ್ಮಕವೂ ಸುಂದರವೂ ಆಗಿದೆ. ಈ ಕಂಬವನ್ನು ಹನ್ನೊಂದು ಅಡಿ ಎತ್ತರ ಹತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ ನಿರ್ಮಿಸಲಾಗಿದೆ ಎಂದು ತಿಳಿದುಬರುತ್ತದೆ. ಮಂತ್ರಿ ಚಾವುಂಡರಾಯ ಇಲ್ಲಿಂದ ದಾನವನ್ನು ನೀಡುತ್ತಿದ್ದನೆಂದು ನಂಬಲಾಗಿದೆ. ಇವನು ತನ್ನ ಐಶ್ವರ್ಯವನ್ನೆಲ್ಲ ಅದೇ ಜೀವನವನ್ನು ಇಲ್ಲಿ ತ್ಯಾಗ ಮಾಡಿದ್ದಾನೆಂದು ವಾದವಿದೆ.
ಅವತ್ತಿನ ಕಾಲದಲ್ಲಿ. ಹಾಂ,
ಪುಷ್ಪ ಲತಾವೃತಗಳ ಸರಳ ವಿನ್ಯಾಸ, ಕೆತ್ತನೆಯ ಕೌಶಲ್ಯ ಈ ಸ್ತಂಭದಲ್ಲಿಯ ಗಮನಾರ್ಹಾಂಶ. ಕ್ರಿಸ್ತಶಕ ಸಾವಿರದ ಇನ್ನೂರರಲ್ಲಿ ಅದರ ಪೀಠದಲ್ಲಿದ್ದ ಭೀಮ ಶಾಸನವನ್ನು ಕಾಣಿಸಲಾ ಹೆಗ್ಗಡೆ ಕಣ್ಣನ್ನು ಅಳಿಸಿ ತನ್ನ ಶಾಸನವನ್ನು ಕಳಿಸಿ ಸ್ತಂಭದ ಮೇಲೆ ಒಂದು ಯಕ್ಷನ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ.
ಅಂದ್ರೆ ಹಿಂದೂನೇ ಕೆತ್ತಿರೋದು.
ಅದೇ ಯಕ್ಷ ಅಂದ್ರೆ
ಇದಾದ ಸುಮಾರು ಐನೂರು ವರ್ಷಗಳ ನಂತರ ಇಟ್ಟಿಗೆ ಮತ್ತು ಗಾರೆಯ ಮೇಲ್ಮಂಟಪವನ್ನು ಕಟ್ಟಲಾಯಿತು.
ಅದೇ. ಹಾಂ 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 ಹಾಂ.
ತ್ಯಾಗದ ಕಂಬ. ಫುಲ್ ಟಾಪಿಂದ ಈ ಥರ ವ್ಯೂ ಕಾಣಿಸ್ತಿದೆ. ಅಲ್ಲಿ ಅಪೋಸಿಟಲ್ಲಿ ಇನ್ನೊಂದಿದೆ ವಿಂಧ್ಯಗಿರಿ. ಅದ್ಯಾವ ಗಿರಿ ಏನಮ್ಮ? ಚಂದ್ರಗಿರಿ. ಇದು ನಾವಿರೋದು ಇವಾಗ ವಿಂಧ್ಯಗಿರಿ. ಇದೆರಡು ಆಪೋಸಿಟಲ್ಲಿದೆ.
ಕನ್ಫ್ಯೂಸ್ ಅಪ್ಪ ಎರಡು, ಅದು ಇದು ಚಂದ್ರಗಿರಿನ ಅದು ವಿಂಧ್ಯಗಿರಿನ ಗೊತ್ತಿಲ್ಲ.
ಇಲ್ಲ, ಅಲ್ಲಿ ಕೆಳಗಡೆ ಇದಿತ್ತು ವಿಂಧ್ಯಗಿರಿ ಅಂತ ನೋಡಿದೆ.
ಇದಾಗ ಇದ್ರಲ್ಲ, ಹಾಂ, ಅದಕ್ಕೆ ಚಂದ್ರಗಿರಿ.
ಹಾಂ ಹೌದು. ನೋಡಿ ಗೈಸ್, ಫುಲ್ ಟಾಪಲ್ಲಿ ಈ ಥರ ವ್ಯೂ ಇದೆ. ಒಳಗೆ ಬಾಹುಬಲಿ ಸ್ಟ್ಯಾಚ್ಯೂ ಕಾಣಿಸ್ತಿದೆ. ಫುಲ್ ಒಳಗಡೆ ವಿಡಿಯೋ ಅಲೋ ಇದೆಯೋ ಹೆಂಗೋ ಗೊತ್ತಿಲ್ಲ, ಅದಕ್ಕೆ ಇಲ್ಲಿಂದನೇ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬಾಹುಬಲಿ ಸ್ಟ್ಯಾಚ್ಯೂ ಹತ್ರ ಇದ್ದೀವಿ ಇವಾಗ. ಇಲ್ಲಿ ಟ್ರೈಪಾಡ್ ಏನೋ ಅಲೋ ಇಲ್ಲ ಅಂತ ಕೆಳಗಡೆ ಇತ್ತು, ಅಷ್ಟೇ ಗೊತ್ತಿದ್ದಿದ್ದು. ಇಲ್ಲೆಲ್ಲ ನಮ್ಮ ಫ್ಯಾಮಿಲಿಯವ್ರು ನಿಂತ್ಕೊಂಡು ಮಾತಾಡ್ತಿದ್ದಾರೆ.
ह्रीं क्लीं ऐं भरं बं बं अं भं तं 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 स्वाहा।
ಮತ್ತೆ ಬಾಹುಬಲಿ. ದಿಗ್ವಿಜಯ ಅಯೋಧ್ಯೆ, ಭರತ ಅಯೋಧ್ಯೆ.
ಗೈಸ್ ಫೈನಲ್ ಆಗಿ ಇಳಿದ್ಬಿಟ್ವು. ಗೈಸ್ ನಾವೀಗ ಇಲ್ಲೇ ಅಪೋಸಿಟಲ್ಲಿರೋ ಚಂದ್ರಗಿರಿ ಬೆಟ್ಟ ಕತ್ತಕ್ಕೆ ಬಂದಿದ್ದೀವಿ. ಕಿರು, ಇದಕ್ಕೇನು ಸ್ಟೋರಿ ಇಲ್ವಾ?
ಮೇಲೆ ಹೋದಾಗ ನೋಡಿ ಹೇಳ್ತೀನಿ.
ಹಾಂ
ಅದೆಲ್ಲ ಸ್ಟೋರಿ ನೀಟಾಗಿ ಹೇಳಿದ್ದೀನಿ.
ಹಾಂ
ಆಮೇಲೆ ಇನ್ನೊಂದ್ಸತಿ ಬೇಕು ಅಂದರೆ ಅಲ್ಲಿ ಕುಂಡಿಸ್ಕ ಹೇಳ್ತೀನಿ, ವಿಡಿಯೋ ಮಾಡ್ಕ ಅಪ್ಲೋಡ್ ಮಾಡು.
ಹಾಂ ಆಯಿತು, ಕರೆಕ್ಟಾಗಿ ಹೇಳಬೇಕು.
ಕರೆಕ್ಟಾಗಿ ಹೇಳಿ, ನಾನು ನಿಂಗೆ ಹೇಳಿ ಅರ್ಥ ಅಲ್ವಾ?
ಕರೆಕ್ಟಾಗಿ ಹೇಳಿದೆ, ಅರ್ಥ ಆಯಿತು.
ಅವತ್ತು ವರಮಹಾಲಕ್ಷ್ಮಿ ಹಬ್ಬ ಐವತ್ತು
ಹೇಳ್ದೆ ಅಲ್ಲೇ.
ಕಾಲೇಜ್ ನೋಡ್ಬೇಕು ಇನ್ನು ಕರೆಕ್ಟಾಗಿ ಆಫು
ನೋಡಿ ಗೈಸ್, ಇದು ವಿಂಧ್ಯಗಿರಿ, ಇದು ಚಂದ್ರಗಿರಿ.
ಬನ್ನಿ.
ಹತ್ತುತ್ತಾ ಇದ್ದೀವಿ. ಬಿಸಿಲಿಗೆ ಫುಲ್ಲು ಬಸ್ ಚಂದ ಹಿಂಗಿದೆ ಬೆಟ್ಟ. ಸ್ಟೆಪ್ಸ್ ಎಲ್ಲ ಐತಲ್ಲ. ಹಾಂ, ಏನಪ್ಪ ಅದ ಥರ ಏನೋ ಐತೆ. ಎಷ್ಟು ಮಾತಾಡಿತ್ಯಾ? ಇಷ್ಟೇ ಮೆಟ್ಲಿರೋದಾ? ಇದು ಚಿಕ್ಕ ಬೆಟ್ಟ. ಹಾಂ,
ಏ ಮುಕ್ಕಾಲು ಐತೆ.
ಒಂದು ಅರ್ಧ ಇರ್ಬೇಕಷ್ಟೇ ಅಮ್ಮ. ಅದು ಅಲ್ಲಿ ಹಿಂಗೋಗಿ ಹಿಂಗೋಗಿ ಹಿಂಗೆ ಕ್ರಾಸ್ ಆಗ್ತೀವಲ್ಲ. ಇದರಲ್ಲೇ ಮೇಲ್ಗಡೆ ಎಲ್ಲ ಚೆನ್ನಾಗೈತಲ್ಲ, ಫುಲ್ ಪೀಸ್ಫುಲ್ ಆಗಿದೆ ಇಲ್ಲಿ. ಯಾರೂ ಇಲ್ಲ, ಅಷ್ಟು ಜನಗಳು ಇಲ್ಲ.
ಲಕ್ಷಣವಾಗಿ ಸಮುದ್ರದಲ್ಲಿ ಏನೋ ಒಂಥರ ಈಗ ಎಷ್ಟು ಲಕ್ಷಣವಾಗಿ ತರ ಕಾಣಿಸ್ತಾವ.
ಚಿತ್ರ ಐತಲ್ಲ ಅಂದ್ರೆ
ಅಲ್ಲಿ ಇಳಿದ್ರೆ ಅದೇ ಆ ಮಂಟಪ ಐತಲ್ಲ, ಈಗ ಹೋಗೋಣ ಅಂತಲ್ಲ.
ಈ ಗುಡ್ಡ ಗುಡ್ಡ ಬಿಟ್ಟು ಆ ಕಡೆ ಐತಾ?
ಹಾ,
ಲಿಂಕೇ ಇಲ್ಲ.
ಏನಿದು ಮ್ಯಾಟ್ರ್ ಹೇಳು.
ಇದೇನೋ ಬಿಡು.
ಏನೋ ಬಿಡು, ಆದರೆ ಕತೆ ಥರ ಇಲ್ಲ ಹೇಳಕ್ಕೆ ನಿನಗೆ. ಹಾಂ, ಕತೆ ಥರ ಇಲ್ವಾ ಹೇಳಕ್ಕೆ?
ಹಾಂ, ವಜ್ರಬಾಹು ಮುನಿ ಅಂತ ಅವರು, ಅವ್ರ ಶಿಷ್ಯ ಚಂದ್ರಗುಪ್ತ.
ಹಾಂ ಹಾಂ
ಅವರು ಉತ್ತರ ಭಾರತದಿಂದ ಹಿಂಗೆ ವಲಸೆ ಬಂದಿರ್ತಾರೆ.
ಹಾಂ
ಬಂದು ಇಲ್ಲಿ ವಿಶ್ರಾಂತಿ ತಗೊಳಕ್ಕೆ ಅಂತ ಈ ಬೆಟ್ಟದ ಮೇಲೆ ಬರ್ತಾರೆ.
ಹಾಂ
ಇಲ್ಲಿ ಬಂದ್ಮೇಲೆ ಇಲ್ಲಿಂದ ಅವರ ಸಮಯ ನನಗೆ ಇಲ್ಲಿ ಮುಗೀತು ಅನ್ನೋ ತಿಳಿದು ಬಂದಮೇಲೆ ನೀವು ಮುಂದಕ್ಕೆ ವಿಹಾರ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲೇ ಸ್ಥಾಪಿತ ಆಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ವಿಶ್ರಾಂತಿ ತಗೊಳಕ್ಕೆ ಇದು ಮಾಡ್ತಾರೆ, ತಪಸ್ ಮಾಡ್ತಾರೆ.
ಹ್ಞೂ
ಆಮೇಲೆ ಚಂದ್ರಗುಪ್ತ ಅವ್ರ ಶಿಷ್ಯ ಏನು ಮಾಡ್ತಾನೆ, ನಮ್ಮ ಗುರುಗಳು ಎಲ್ಲಿರ್ತಾರೆ ನಾನು ಅಲ್ಲೇ ಇರ್ತೀನಿ ಅಂತ ಹೇಳಿ ಇವನು ಇಲ್ಲೇ ಇರ್ತಾನೆ.
ಹ್ಞೂ ಹ್ಞೂ
ಹಂಗಾಗಿ ಅವತ್ತಿಂದ ಇದು ಚಂದ್ರಗುಪ್ತ ಇಲ್ಲೇ ಸಮಾಧಿ, ಮರಣ ಸಮಾಧಿ ಅನ್ನೋ ಅಂತಾರೆ, ಸರಿನಾ?
ಹ್ಞೂ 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 ಹ್ಞೂ
ಅದಾದ್ಮೇಲೆ ಚಂದ್ರಗಿರಿ ಅಂತ ಪ್ರಸಿದ್ಧ ಆಗುತ್ತೆ.
ಅಷ್ಟೆ.
ಅದಕ್ಕೂ ಇದಕ್ಕೂ ಬಾಹುಬಲಿ ಅಲ್ಲಿ ಸ್ಟ್ಯಾಚು ಇದೆಯಲ್ಲ,
ಫಸ್ಟಿಗೆ ಅದನ್ನು
ಹಾಂ
ಅಲ್ಲಿಗೂ ಇಲ್ಲಿಗೂ ಅಷ್ಟೇನೆ.
ಚಾವುಂಡರಾಯಣ ಮಾಡಿದ್ದು, ಇದು ಚಾವುಂಡರಾಯಣ
ಅಲ್ಲಿಗೂ ಇಲ್ಲಿಗೂ ಡಿಫ್ ಇದು ಡಿಫ್ರೆನ್ಸ್ ಇದೆ.
ಹಾಂ ಹಾಂ ಹಾಂ.
ಅದೇ ಬೇರೆ, ಇದೇ ಬೇರೆ.
ಬಟ್ ಇಲ್ಲಿ ಚಾವುಂಡರಾಯ ಕಟ್ಟಿರೋದು ಎರಡನ್ನೂ ಅಷ್ಟೆ.
ಬಟ್ ಚಾಮುಂಡರಾಯನೇ ಎರಡನ್ನು ಪ್ರತಿಷ್ಠಾಪನೆ ಮಾಡ್ತಾರೆ.
ಗುರು ಶಿಷ್ಯ ಇಬ್ರು ಇಲ್ಲೇ.
ಹ್ಞೂ ಸಮಾಧಿ.
ಅಂತ ಐತೆ ಯಾವ್ದವ ಮಧ್ಯೆ ನಿಂತಿರುವ ಯಾವುದು ಯಾವ್ದೋ ಬರತ್ ಮಧ್ಯೆ ನಿಂತಿರೋದು ಯಾವುದು?
ಹ್ಞೂ ಸ್ಟೋರಿ ಓದ್ಬಿಟ್ಟು ಸ್ಟೋರಿ ಹೇಳು.
ಇಲ್ಲ, ಮಧ್ಯೆ ನಿಂತಿರೋದು ಯಾವುದು?
ಇದೆ ಇಲ್ಲ, ಇದೇ ಕಡ್ದಿರೋದೆ.
ಇದೇನಾ?
ಇದಲ್ಲ.
ಅಲ್ಲ, ಬೆಟ್ಟ ಗುಡ್ಡಗಳಲ್ಲಿ.
ಇದೆಲ್ಲ ಕಲ್ಲು ತೋರಿಸಿರೋ ಒಂದೇ.
ಹೌದಾ? ಹಂಗಾರೆ ಬಿಟ್ಟರೆ ಬಿದೋಗುತ್ತಾ?
ಒಂದೊಂದಕ್ಕೆ ಲಾಕು. ಇಲ್ಲೂ ಎಲ್ಲ ಸಿಮೆಂಟ್ ಹಾಕ್ಯಾರ ನೋಡು.
ಈಗ ಬಯಸ್ಕೊಂಡ್ಮೇಲೆ ಇದ್ದಾಳೆ.
ಎಚ್ಚರಿಕೆಯಿಂದ ಚಲಿಸಿ, ಗೋ ಸ್ಲೋ. ಬೀಗ ಹಾಕ್ಯಾರ?
ಇದೇನು ಪ್ಲೇಸು? ಅಲ್ಲಿ ಓದಿದ್ದಲ್ಲ, ಅಲ್ಲಿ ಹಾಕಿದ್ರಲ್ಲ, ಬರ್ದಿದ್ರಲ್ಲ ಏನು?
ವರುಣ ಅಂತ ಬರ್ತಿಕ್ಕೆ.
ಏ ಯಾರೋ ಇಲ್ಲ, ಬೇರೆಯವ್ರು ಬಂದು ಬರ್ದಿರೋದು ಯಶು ವರುಣ ಅಂತ ಅದ್ರ ಮೇಲ್ಗಡೆ. ಫುಲ್ ಗುಹೆ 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 ಥರ. ಅಂದರೆ ಹೊರಗೆ ಹೋಗೋ ಜಾಗ ಆಯ್ತಾ? ಇಳಿಬೋದಾ ಕಿರಣ್? ಇಳಿದು ಹೋಗಿ.
ಇದೇನೋ ವರಕ್ಷರ ಇದು ಹೊರಗಲ್ಲು ಇದೆ.
ಇದು ಸ್ಟೆಪ್ಸ್.
ಅದಲ್ಲ,
ಹೊಯ್ ಗಿಡ್ಕೊಂಡು
ಇದು ಆಟವಾ?
ಹೌದು. ಇಲ್ಲಿ ಸುತ್ತ ಕಾಣಿಸ್ತಿರೋದೆಲ್ಲದೂ ಕೂಡ ಬಸದಿಗಳು ಅಂದ್ಬಿಟ್ಟು ಮಾಡಿದ್ದಾರೆ. ಇದೆಲ್ಲ ಫುಲ್ಲು ಇಷ್ಟೊಂದು ಬಸದಿಗಳಿದೆ ಇದರಲ್ಲಿ. ನೋಡಿ ಗೈಸ್, ಇಲ್ಲೆಲ್ಲ ಹೆಂಗೆ ಬಂಡೆಗಳ ಮೇಲೆಲ್ಲ ಬರೆದಿದ್ದಾರೆ ಅಂತ. ಇದನ್ನೆಲ್ಲ ವಿಂಧ್ಯಗಿರಿನಲ್ಲಿ ಪ್ರೊಟೆಕ್ಟ್ ಮಾಡಿದರು. ಸೊ ಇಲ್ಲೂ ಸ್ವಲ್ಪ ಆ ಥರ ಎಷ್ಟೊಂದು ಬರ್ದಿರೋದೆಲ್ಲ ಇದೆ. Then ನಾವು ಚಂದ್ರಗಿರಿ ವಿಂಧ್ಯಗಿರಿ ಎರಡು ಬೆಟ್ಟನೂ ಹತ್ತು ಇಳ್ದು ನೆಕ್ಸ್ಟ್ ಮನೆಗೆ ಹೋದ್ವು. ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ like, share, comment, then subscribe ಮಾಡಿ. Then thank you for watching.